ಲಾಸ್ಟ್ ವ್ಲಾಗಲ್ಲಿ ಒನ್ ಟೈಪ್ ಬ್ಲೌಸ್ ಪೀಸಲ್ಲಿ ಹೇಗೆ ಅಲಂಕಾರ ಮಾಡ್ಬೋದು ಅಂತ ತೋರಿಸಿದೆ. ಇವತ್ತು ಇನ್ನೊಂದು ಥರ ಸಾರಿ ಹೇಗೆ ಉಡ್ಸೋದು ಅಂತ ನೋಡೋಣ ಬನ್ನಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿರೋ ಥರನೇ ಬ್ಲೌಸ್ ಪೀಸ್ನ ಈ ಥರ ಪ್ಲೀಟ್ಸ್ ಮಾಡ್ಕೊಳ್ಳೋಣ. ಪ್ಲೀಟ್ಸ್ ಮಾಡಿಕೊಂಡು ಸೆಂಟ್ರಲ್ಲಿ ಒಂದು ಪಿನ್ ಹಾಕಿ ಸೆಕ್ಯೂರ್ ಮಾಡೋಣ. ಇವಾಗ ಎರಡು ಚೊಂಬು ಇಡಬೇಕು ಇದರಲ್ಲಿ, ಒಂದ್ರ ಮೇಲೆ ಒಂದು. ಹಾಗೆ ಮೇಲೆ ಚೊಂಬಿಗೆ ಒಂದು ಚಿಕ್ಕ ಕೋಲ್ ಕಟ್ಟಬೇಕು. ಇಲ್ಲ ಯಾವುದು ಕೋಲ್ ಸಿಕ್ಕಿಲ್ಲ ಅಂದರೆ ಒಂದು ಪೆನ್ಸಿಲ್ ಇದ್ರೂ ಸಾಕಾಗುತ್ತೆ. ಈ ಥರ ಕಟ್ಟಿ ಪೆನ್ಸಿಲ್ ಮುಂದೆ ಬರಬೇಕು. ಆಮೇಲೆ ಬ್ಲೌಸ್ ಪೀಸ್ನ ಇಟ್ಟು ಪ್ಲೀಟ್ಸ್ ಎಲ್ಲ ಸರಿ ಮಾಡ್ಕೊಳ್ಳೋಣ. ನಾವು ಪ್ಲೀಟ್ಸ್ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡ್ಕೊಳ್ತೀವಲ್ಲ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಪ್ರಾಕ್ಟೀಸ್ ಇಲ್ಲ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೆಂಟ್ರಲ್ಲಿ ಒಂದು ಪಿನ್ ಹಾಕಿ ಆಮೇಲೆ ಒಂದು ದೊಡ್ಡ ಸರ ತೊಗೊಂಡು ಈ ಥರ ಸ್ವಲ್ಪ ಟೈಟಾಗಿ ಕಟ್ಟಬೇಕು. ಟೈಟಾಗಿ ಕಟ್ಟಿದ್ರೆ ಶೇಪ್ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನಿಮ್ಮಿಷ್ಟದ ಪ್ರಕಾರ ಹೂವಿಂದ ಅಥವಾ ಬೇರೆ ಒಡವೆಗಳಿಂದ ಅಲಂಕಾರ ಮಾಡಬಹುದು. ನೋಡಿ, ಎಲ್ಲ ಮಾಡಿದ್ಮೇಲೆ ಈ ಥರ ಕಾಣಿಸುತ್ತೆ. ಈ ಥರ ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಲಕ್ಷ್ಮಿಗೆ ಹಾಗೆ ಗೌರಿಗೆ ಅಲಂಕಾರ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.